ಖಾಸಗಿ ಫೈನಾನ್ಸ್ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಪ್ರತಿಭಟನೆ. ಹೌದು, ಬೆಳಗಾವಿಯ ಸವದತ್ತಿ ತಾಲೂಕಿನ ಹಿಟ್ಟಣಗಿ ಹಾಗೂ ಏಣಗಿ ಗ್ರಾಮದಲ್ಲಿ ಖಾಸಗಿ ಫೈನಾನ್ಸ್ನವರು ಸಾಲ ಪಡೆದ ಜನರಿಗೆ ಕಿರುಕುಳ ನೀಡುತ್ತಿದ್ದು, ಕಿರುಕುಳ ನೀಡುವ ಫೈನಾನ್ಸ್ಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಜಿಲ್ಲಾಧಿಕಾರಿ ಕಚೇರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಇಂದು ಬೆಳಗಾವಿಯ ಜಿಲ್ಲಾಧಿಕಾರಿ ಕಚೇರಿಗೆ ಕರ್ನಾಟಕ ಬಹುಜನ ಚಳುವಳಿ ಸಂಘದಿಂದ ಮನವಿಯನ್ನು ಸಲ್ಲಿಸಲಾಯಿತು. ವಿವಿಧ ಖಾಸಗಿ ಫೈನಾನ್ಸ್ನವರು ಹಿಟ್ಟಣಗಿ, ಏಣಗಿ ಈ ಗ್ರಾಮಗಳ ಜನರಿಗೆ ಸಾಲವನ್ನ ನೀಡಿದ್ದಾರೆ. ಈಗ ಮಳೆಗಾಲ ಇರುವುದರಿಂದ ಜನರಿಗೆ ಕೆಲಸ ಇರುವುದಿಲ್ಲ, ಜನರು ತೊಂದರೆಯಲ್ಲಿದ್ದಾರೆ. ಈಗ ಜನರಿಗೆ ಒಂದು ಹೊತ್ತು ಊಟಕ್ಕೂ ಕೂಡ ಕಷ್ಟಪಡುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಜನರು ಹಣ ಮರುಪಾವತಿ ಮಾಡುವಂದ್ರೆ ಹೇಗೆ ಮಾಡ್ತಾರೆ? ಫೈನಾನ್ಸ್ನವರ ಕಿರುಕುಳಕ್ಕೆ ಬೇಸತ್ತು ಆತ್ಮಹತ್ಯೆಗೆ ಪ್ರಯತ್ನಕ್ಕೆ ಯತ್ನಿಸಿರುವ ಘಟನೆ ನಡೆದಿದೆ. ಹಾಗಾಗಿ ತಕ್ಷಣ ಜಿಲ್ಲಾಧಿಕಾರಿಗಳು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ಇವತ್ತು ನಾವು ಜಿಲ್ಲಾಧಿಕಾರಿಯವರಿಗೆ ಮನವಿ ಕೊಡುವ ಉದ್ದೇಶ ಏನು, ನಮ್ಮ ಸವದತ್ತಿ ತಾಲೂಕಿನ ಹಿಟ್ಟಣಗಿ ಮತ್ತು ಈ ಏಣಗಿ ಗ್ರಾಮದ ನಮ್ಮ ಸಮಾಜದ ಕುಲಬಾಂಧವರು ಅವರ ಅಡಚಣೆಗಾಗಿ ಮತ್ತು ಏನೋ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಖಾಸಗಿ ಫೈನಾನ್ಸ್ನಲ್ಲಿ ಹಣವನ್ನು ಪಡೆದಿರ್ತಾರೆ. ಅದು ಸಾಲದ ಮುಖಾಂತರ, ವಾರದ ಬಡ್ಡಿ ಅಲ್ರಿ, ವಾರದ ಬಡ್ಡಿ ಮುಖಾಂತರ ಪಡೆದಿರ್ತಾರೆ. ಅವರು ಪ್ರತಿ ವಾರ ಕಟ್ಟುತ್ತಾ ಬಂದಿದ್ದಾರೆ. ಈಗ ಏನೋ ಸ್ವಲ್ಪ ಮಳೆ ಜಾಸ್ತಿ ಆದ ಕಾರಣ ಅವರಿಗೆ ದುಡಿಮೆ ಇಲ್ಲ. ಈಗ ಅವರು ದುಡಿಮೆ ಇಲ್ಲ, ತುಂಬಕ್ಕಾಗಲ್ಲ ಅಂತ ಹೇಳಿದ್ದಕ್ಕಾಗಿ ಖಾಸಗಿ ಫೈನಾನ್ಸ್ನವರು ಡೈಲಿ ಎರಡು ಸರಿ ಮನೆಗೆ ಬಂದು ಅವ್ರಿಗೆ ಸುಖ ಸುಮ್ಮನೆ ತೊಂದರೆ ಕೊಡ್ತಾ ಇದ್ದಾರೆ. ಅದು ಅವಾಚ್ಯ ಶಬ್ದಗಳಿಂದ ಬೈದು ಹೆಣ್ಣು ಮಕ್ಕಳಿಗೆ, ನಿಮ್ಮ ಮನೆಯವ್ರು ಎಲ್ಲಿ ಹೋಗ್ಯಾರು ತುಂಬ ಕೇಳ್ರಿ ಅವ್ರಿಗೆ, ಇಲ್ಲ ನೀವು ತುಂಬ್ರಿ, ನಿಮ್ಮ ನಿಮ್ಮ ಮನೆ ಮಾರ್ರಿ, ಮನೆ ಮಾರಿ ತಂದು ದುಡ್ಡು ಕಟ್ಟ್ರಿ, ಇಲ್ಲ ನಾನು ನಿಮ್ಮನ್ನು ಬಿಡಂಗಿಲ್ಲ ಅನ್ನುವಂಥ ಒಂದು ಜೀವ ಬೆದರಿಕೆಯನ್ನು ಹಾಕ್ತಾ ಇದ್ದಾರೆ ನಮ್ಮ ಜನಕ್ಕೆ. ಇದು ಇದೇ ರೀತಿ ಮುಂದುವರೆದ್ರೆ ನಾವು ಜಿಲ್ಲಾಧಿಕಾರಿಯವರಿಗೆ ಒಂದು ಮನವಿಯನ್ನು ಮಾಡ್ಕೊಳ್ತೇವೆ. ಈ ಕೂಡಲೇ ನಾವೇನು ಮೆನ್ಷನ್ ಮಾಡಿ ಲೆಟ್ರನ್ನು ಕೊಟ್ಟಿದ್ದೇವೆ ಮನವಿಯನ್ನು, ಆ ಮನವಿ ಇರ್ತಕ್ಕಂಥ ಖಾಸಗಿ ಫೈನಾನ್ಸ್ಗಳಿಗೆ ಹೋಗಿ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ಈ ರೀತಿ ಯಾರಿಗೂ ಕೂಡ ಅವರು ತೊಂದರೆ ಕೊಡಬಾರ್ದು ಮುಂದಿನ ದಿನಗಳಲ್ಲಿ. ಆ ರೀತಿ ಅವರು ಅವರ ಮೇ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ಒಂದು ವಾರ ನಾವು ಟೈಮಿಂಗ್ ಕೊಡ್ತಾ ಇದ್ದೀವಿ ಯಾರಿಗೆ, ಜಿಲ್ಲಾಧಿಕಾರಿ ಅವರಿಗೆ. ಖಾಸಗಿ ಫೈನಾನ್ಸ್ಗಳಾದ ಯಾವುದ್ರಿ ಇದು,
ಗ್ರಾಮೀಣ ಕೋಟೆ ಧರ್ಮಸ್ಥಳ, ಹಾಂ, ಗ್ರಾಮೀಣ ಕೋಟೆ ಧರ್ಮ.
ಗ್ರಾಮೀಣ ಕೂಟ, ಧರ್ಮಸ್ಥಳ ಸಂಘ, ಆಮೇಲೆ B S S finance, Samastha finance, Chaitanya finance, Ashirwad finance, Pragati finance, Bharat finance, Axis bank Savadatti, ಆಮೇಲೆ Saksham Gram finance, S K S finance, Spandana finance, Jana Jana bank, I D F C bank, L L T finance, S D F C bank. ಇವರೇನಿದಾರೋ ಇವರು ಮೊದಲಿಗೆ ಅವರು ಫೈನಾನ್ಸನ್ನು ಓಪನ್ ಮಾಡಬೇಕಾದ್ರೆ ಏನು ಸರ್ಕಾರಕ್ಕೆ ಅಗ್ರಿಮೆಂಟನ್ನು ಕೊಟ್ಟಿದ್ದಾರೆ, ಆ ರೀತಿ ಅವರ ಫೈನಾನ್ಸನ್ನು ಅವರು ನಡೆಸ್ಕೊಳ್ಬೇಕು. ಒಂದು ವೇಳೆ ಅವ್ರು ಏನಾದರೂ ಸರ್ಕಾರದಿಂದ ತಗೊಂಡಂಥ ಆದೇಶ ಪ್ರತಿ ಇದೆಯಲ್ಲ, ಅದನ್ನು ಬಿಟ್ಟು ಏನಾದರೂ ಇವತ್ತು ಜನರ ಹತ್ರ ಹೋಗಿ ನಾವು ದುಡ್ಡು ವಸೂಲಿ ಮಾಡೋದು ಏನೋ ಕಂಡು ಬಂದಲ್ಲಿ ಅವರ ಫೈನಾನ್ಸನ್ನು ಈ ಕೂಡಲೇ ಬಂದ್ ಮಾಡುವಂಥ ವ್ಯವಸ್ಥೆಯನ್ನು ನಾವೆಲ್ಲರೂ ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ ಅಂತೇಳಿ, ಹೋರಾಟದ ಮುಖಾಂತರ ಬಂದ್ ಮಾಡ್ತೀವಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಅವರಿಗೆ. ನನ್ನ ಹೆಸರು ದೇವೇಂದ್ರ ಮಾದರ್ ಅಂತೇಳಿ.